ಪಾಂಡವಪುರದಲ್ಲಿ ಪೊಲೀಸ್ ಸ್ಟೇಷನ್ನ ಸಮೀಪದಲ್ಲಿರುವ ನಮ್ಮ ದೇವಸ್ಥಾನದ ಹಿಂಭಾಗದಲ್ಲಿ ಬಸವನಗುಡಿ ಅಂತ ಒಂದು ಬಸವನ ಹೆಸರು ಇಟ್ಕೊಂಡಿರುವಂಥ ಈ ಏರಿಯಾದಲ್ಲಿ ಬಸವಗಳ ಹತ್ಯೆ ಆಗ್ತಾ ಇದೆ. ತುಂಬ ಕ್ರೂರವಾಗಿ ಸಹ ಇವರು ಕಳ್ತನ ಮಾಡಿ ಹಸುಗಳು ಅಕ್ಕಪಕ್ಕದ ಹಳ್ಳಿಗಳಲ್ಲಿ ತುಂಬ ಹಸುಗಳು ಕಳ್ತನ ಆಗ್ತಾ ಇದ್ದಾವೆ. ಇದನ್ನೆಲ್ಲ ತಂದು ಇವರು ತುಂಬ ವರ್ಷಗಳಿಂದ ನಡೀತಾ ಇದೆ ಇದು. ಇವರು ಬಸವನಗುಡಿ ಅಂತ ಹೆಸರಿಟ್ಕೊಂಡಿರೋ ಏರಿಯಾದಲ್ಲೇ ಬಸವನ ಹತ್ಯೆಯನ್ನು ಮಾಡ್ತಾ ಇದ್ದಾರೆ. ಇದು ನಿರಂತರವಾಗಿ ನಡೀತಾ ಇದೆ. ನಮ್ಮ ಈ ಪಾಂಡವಪುರದ ಪುರಸಭೆನೂ ಸಹ ಇದಕ್ಕೆ ಯಾವುದೇ ರೀತಿ ಗಮನ ಹರಿಸ್ತಾ ಇಲ್ಲ. ಇವರು ಎಲ್ಲರೂ ಯಾಕೋ ನೋಡಿದ್ರೆ ಇವರೆಲ್ಲರೂ ಸಹ ಇದಕ್ಕೆ ಶಾಮೀಲಾಗಿರಬೇಕು ಅನ್ನಿಸ್ತದೆ. ಆ ರೀತಿ ಇದು ನಿರಂತರವಾಗಿ ವರ್ಷಾನುಗಟ್ಟಲೆ ಇವರು ರಾಜಾರೋಷವಾಗಿ ಇದಕ್ಕೋಸ್ಕರನೇ ಬಿಲ್ಡಿಂಗ್ ಕಟ್ಕೊಂಡಿದ್ದಾರೆ. ಈ ಗೋವುಗಳನ್ನು ಹತ್ಯೆ ಮಾಡೋದಕ್ಕೋಸ್ಕರನೇ ವ್ಯವಸ್ಥಿತವಾಗಿ ಈ ಬಿಲ್ಡಿಂಗನ್ನ ಯಾರೋ ಕ್ರಿಶ್ಚಿಯನ್ ಯೇಸು ಕ್ರಿಸ್ತನ ಒಂದು ಶಿಲುಬೆನ ಹಾಕೊಂಡು ಯೇಸು ಕ್ರಿಸ್ತನ ಧರ್ಮಕ್ಷೇತ್ರ ಇದು ಅಂತ ಮಾಡಿದ್ದಾನೆ. ಇದು ನಿರಂತರವಾಗಿ ನಡೀತಾ ಇದೆ. ಯಾಕೋ ನೋಡಿದ್ರೆ ಇದು ವ್ಯವಸ್ಥಿತವಾಗಿ ನೋಡಿದ್ರೆ ಇದಕ್ಕೆಲ್ಲರಿಗೂ ಸಹ ಎಲ್ಲರೂ ಸಹಕಾರ ಇರಬೇಕು ಅನ್ನಿಸ್ತದೆ.
ಸೈಮನ್ ಅಂತ ಭಾಳ ವರ್ಷಗಳಿಂದ ಇವ್ರನ್ನ ನಾವು ಆಗಲೇ ಮೊದಲು ಒಂದು 2-3 ಸಾವಿರ ಹಿಡ್ಕೊಟ್ಟಿದ್ದೀವಿ. ಆದ್ರೂ ಇವರು ಮತ್ತೆ ಮತ್ತೆ ತಮ್ಮ ಚಾಳಿನ ಬಿಡದೆ ಯಾವಾಗಲೂ ಇವರು ಗೋವುಗಳನ್ನ ಹತ್ಯೆ ಮಾಡೋದು, ಕದ್ದಿರೋ ಗೋವುಗಳನ್ನ ತಂದು ಇಲ್ಲಿ ಹತ್ಯೆ ಮಾಡಿ ಮಾಂಸ ಮಾರಾಟ ಮಾಡೋದು ಎಲ್ಲನೂ ಮಾಡ್ತಾಯಿದ್ರು. ನಾವು ಪೊಲೀಸವ್ರಿಗೂ ಭಾಳ ಬಾರಿ ಮನವಿ ಕೊಟ್ಟಿದ್ವಿ, ಇಲ್ಲಿ ಈ ಥರ ನಡೀತಾ ಇದೆ ಅಂತ. ಪೊಲೀಸರ ಕೈಗೂ ಇವರು ಸಿಗ್ತಿರ್ಲಿಲ್ಲ. ಇವತ್ತು ನಾವು ವಿಶ್ವ ಹಿಂದೂ ಪರಿಷತ್, ಬಜರಂಗ ದಳ ಮತ್ತು ಪಾಂಡವಪುರದ ಎಲ್ಲ ಹಿಂದೂ ಸಂಘಟನೆಗಳು ಒಟ್ಟಾಗಿ ಸೇರಿ ಪೊಲೀಸವ್ರನ್ನೂ ಜೊತೆಲಿ ಕರ್ಕೊಂಡು ಇಲ್ಲಿ ದಾಳಿ ಮಾಡಿದ್ವಿ. ಇಲ್ಲಿ ಈಗ ಯಾವುದೋ ಊರಿಂದ ಒಂದು ದೊಡ್ಡ ಬಸವ ಕತ್ತರಿಸಿರೋದು ಸಿಗಾಕೊಂಡಿದ್ದಾರೆ. ಮಾಲ್ ಸಮೇತ ಪೊಲೀಸವರು ನಮ್ಮ ಜೊತೆ ಇದ್ದಾರೆ. ಎಲ್ಲ ಸಂಘಟನೆಗಳು ಸೇರಿ ಪೊಲೀಸವ್ರನ್ನ ಜೊತೆಲಿ ಕರ್ಕೊಂಡು ಬಂದಿದ್ದಕ್ಕೆ ಇವರು ಸಿಗಾಕೊಂಡಿದ್ದಾರೆ. ಇವತ್ತು ವಿಶ್ವ ಹಾಲು ದಿನದ ಹಾಲು ಕೊಡೋ ಹಸುಗಳನ್ನೇ ಕಡ್ದು ಇವರು ಈ ಥರ ಮಾರಾಟ ಮಾಡ್ತಿದ್ದಾರೆ. ಆಮೇಲೆ ನಮ್ಮ ಪಾಂಡವಪುರದ ಕೆಲವು ಮಿಲ್ಟ್ರಿ ಹೋಟ್ಲುಗಳಿಗೂ ದನದ ಮಾಂಸ ಸಪ್ಲೈ ಆಗುತ್ತೆ ಅನ್ನೋದೊಂದು ಗುಮಾನಿ ಇದೆ. ಕಡಿಮೆ ದುಡ್ಡಲ್ಲಿ ಸಿಗುತ್ತೆ ಅಂತ ತಗೊಂಡೋಗಿ ನಮ್ಮ ಜನಗಳಿಗೂ, ನಮ್ಮ ಹಿಂದೂ ಜನಗಳಿಗೂ ತಿನ್ನಿಸ್ತಾ ಇದ್ದಾರೆ. ಇದನ್ನು ತಡಿಬೇಕು ಅನ್ನೋ ನಿಟ್ಟಿನಲ್ಲಿ ನಮ್ಮ ಎಲ್ಲ ಕಾರ್ಯಕರ್ತರು ಒಟ್ಟಾಗಿ ಇವತ್ತು ಪೊಲೀಸರ ಜೊತೆ ಓಡಿ ಬಂದು ಇಲ್ಲಿ ದಾಳಿ ಮಾಡಿ ಹಿಡ್ದಿದ್ದೀವಿ.